ಇಲ್ಲಿ ಆ ಒಂದು ಒಮಿನಿ ಗಾಡಿ ಹೋಗಿ ಮರಕ್ಕೆ ಸರಿಯಾಗಿ ಗುದ್ದಿದೆ ಅಂತೆ. ಏನೋ ವಿಷಯ ಅಂತ ಗೊತ್ತಿಲ್ಲ, ಸುಮ್ಮನೆ ಹಾಗೆ ಹೋಗಿ ಒಮ್ಮೆ ವೀಕ್ಷಣೆ ಮಾಡಿ ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ. ಮಹದೇಶ್ವರ ಬೆಟ್ಟ ರಸ್ತೆ ಸಂತೆಕಾನಿಯಿಂದ ಹಿಂದೆ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಯಾವ್ದು ಇಲ್ವಲ್ಲಪ್ಪ. ಹೋಗಿ ಮುಡ್ಸ್ಬಿಟ್ನ ನನಗೆ ಒಬ್ಬ ಪಾರ್ಟಿ ಹೇಳ್ದ. ನೋಡೋಣ, ಸ್ವಲ್ಪ ಮುಂದೆ ಹೋಗ್ತೀನಿ ಇನ್ನು ಸ್ವಲ್ಪ. ಒಟ್ಟು ಒಂದು ಒಂದು ಗಾಡಿನೂ ಸಹ ಇಲ್ಲ. ಸಿಕ್ಕಿದ್ರೆ ಇಷ್ಟಕ್ಕೆ ಸಿಕ್ಬೇಕಿತ್ತು, ಬಹುಶಃ ಎಲ್ಲ ಹೊರಟು ಬಿಟ್ಟಿರ್ಬೇಕು. ಆ ಹಂಡ್ರೆಡ್ ಪರ್ಸೆಂಟ್ ಹೊರಟಿದ್ದಾರೆ. ಎಲ್ಲೂ ಹೊಡ್ಕೊಂಡ್ರು ಅಂತ ಸ್ಪಾಟ್ ಆರು ಸಿಕ್ಕಿದ್ರೆ ಅದನ್ನಾರು ನೋಡ್ಬೋದೇ, ಸ್ಪಾಟ್ ಸಿಗ್ತಾ ಇಲ್ಲ. ಓ ಎಸ್ ಸರ್, ನೋಡಿ ಇಲ್ಲಿದೆ ನೋಡಿ. ಆ ಬೆಳಗಿನ ಜಾವ ಸರಿಸುಮಾರು ಎಂಟು ಗಂಟೆಯ ಸಮಯಕ್ಕೆ ಏನಿ ಒಂದು ಒಮಿನಿ ವಾಹನ ನೋಡಿ ಒಂದು ಬೇವಿನ ಮರಕ್ಕೆ ಬಂದು ಒಡ್ಕೊಂಡಿದೆ. ಆ ಇಲ್ಲಿನ ಏನೋ ಇಲ್ಲಿನ ಚಾಲಕರನ್ನ ಕೇಳ್ತೀವಿ. ಚಾಲಕರು ಸರ್ ಹಸು ಅಡ್ಡ ಬಂದ್ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ವಾಹನ ಚಲಿಸ್ತಕ್ಕಂಥ ವಾಹನ ಸವಾರರು ದಯಮಾಡಿ ಸ್ವಲ್ಪ ನೋಡ್ಕೊಂಡು ಬನ್ನಿ. ಯಾಕಂದರೆ ಇಲ್ಲಿ ಏನು ಈ ಒಂದು ರಸ್ತೆಗಳಲ್ಲಿ ಹಸುಗಳು ದಾಟ್ತಾ ಇರ್ತವೆ, ಪ್ರಾಣಿ ಪಕ್ಷಿಗಳು ಆಗಮಿಸ್ತಿರ್ತವೆ, ಪ್ರಾಣಿಗಳು ಆಗಮಿಸ್ತಿರ್ತವೆ. ಆದ್ದರಿಂದ ಈ ಒಂದು ಸಂದೇಶವನ್ನ ವಾಹನ ಸವಾರರಿಗೆ, ಚಾಲಕರಿಗೆ ತಿಳಿಸ್ತಾ ಇದ್ದೀವಿ. ಸೊ ನೋಡಿ, ಈ ರೀತಿ ಏನು ಈ ಒಂದು ಒಮಿನಿ ವಾಹನ ಈ ರೀತಿ ಅಪಘಾತಕ್ಕೆ ಒಳಪಟ್ಟಿರ್ತದೆ. ಸೊ ಚಾಲಕರು ಏನು ಈ ಒಂದು ವಾಹನವನ್ನ ಕೊಂಡೊಯ್ಯಲು ಏನೋ ಪಾರ್ಟಿಗಳನ್ನ ಕರ್ಕೊಂಡ್ ಬರ್ತೀವಿ ಅನ್ಕೊಂಡು ಹೋಗಿದಾರಂತೆ. ನೋಡಿ, ಈ ರೀತಿ ಅಪಘಾತ ಸಂಭವಿಸಿದೆ. ದಯವಿಟ್ಟು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಆಗಮಿಸುವ ವಾಹನ ಸವಾರರು ನೋಡ್ಕೊಂಬನ್ನಿ. ಬಂದು ಈ ಮರಕ್ಕೆ ಹೊಡ್ಕೊಂಡಿದೆ, ಯಾಕಂದ್ರೆ ಹಸು ಅಡ್ಡ ಬಂದ್ಬಿಡ್ತು ಅಂತ ಒಂದು ಹೇಳಿಕೆಯನ್ನ ನೀಡಿರ್ತಾರೆ ಇಲ್ಲಿನ ಸ್ಥಳೀಯರು. ಇಲ್ಲಿನ ಸ್ಥಳೀಯರು ಇಲ್ಲಿರ್ತಕ್ಕಂಥವ್ರು ಹಸು ಅಡ್ಡ ಬಂದ್ಬಿಡ್ತು ಸಹ ಅದಕ್ಕೆ ಬಂದು ಹೊಡ್ಕೊಂಡ್ಬಿಡ್ತು ಈ ಥರ ಹೇಳಿದ್ದಾರೆ. ಸೊ ದಯವಿಟ್ಟು ವಾಹನ ಸವಾರರು ನೋಡ್ಕೊಂಡು ಬನ್ನಿ. ಏನು ಈ ಒಂದು ಸಂತೆಕಾನಿ ಸಂತೆಕಾನಿ ಮುಖ್ಯ ರಸ್ತೆಯಲ್ಲಿ ಹಸುಗಳು ಆಚೆ ಈಚೆ ಓಡಾಡ್ತಾ ಇರ್ತವೆ. ಹಾಗೆ ಇನ್ನಿತರ ಜಿಂಕೆ ಇನ್ನಿತರ ಪ್ರಾಣಿಗಳು ಸಹ ರಸ್ತೆಯನ್ನು ದಾಟ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಆದ್ದರಿಂದ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ದಯವಿಟ್ಟು ಏನು ಕೌದಳಿಯಿಂದ ಕೌದಳಿಯಿಂದ ಮಹದೇಶ್ವರ ಬೆಟ್ಟಕ್ಕೆ ಪ್ರವೇಶವನ್ನು ನೀಡ್ತಕ್ಕಂಥ ವಾಹನಗಳು ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಸೊ ಇಷ್ಟೇ ವಿಚಾರ. ವಾಹನ ಸವಾರರು, ಚಾಲಕರು ಹುಷಾರಾಗಿ ವಾಹನವನ್ನು ಚಲಿಸಿ, ಇಷ್ಟೇ.